ನಮಸ್ಕಾರ ರೀ ದೇವರ, ನಾನು ನಿಮ್ಮ ರೋಹಿತ. ಎಲ್ಲರಿಗೂ ಜೈ ಶ್ರೀರಾಮ್ ಅಂತ ಹೇಳುತ್ತಾ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದಾಗ ರೀ ಇದು ಹೈವೇ ಮೇಲೆ ಬರ್ತೈತ್ರಿ ಮನೆ. ಈ ಮನೆ ನೋಡೋಣ ಬರ್ರಿ ಯಾವ್ದಂತ. ಇದು ಪಾಟೀಲ್ ಬ್ರದರ್ಸ್ ಅಂತ. ಇವರು ಇಬ್ಬರು ಅಣ್ಣ ತಮ್ಮ ಆರ್ಮಿ ಒಳಗೆ ಸೇವೆ ಸಲ್ಲಿಸಿ, ಒಬ್ಬರ ಪ್ರವೀಣ್ ಪಾಟೀಲ್ ಅಂತ ರಿಟೈರ್ ಆಗಿ ಬಂದಾರ್ರಿ. ಒಬ್ಬರು ಪ್ರಮೋದ್ ಪಾಟೀಲ್ ಅಂತ ಏನ ಡ್ಯೂಟಿ ಮ್ಯಾಗ ಅದಾರ್ರಿ. ಈ ಮನಿದ ಎರಡು ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರ್ಯಾಂಡ್ ಓಪನಿಂಗ್ ಐತಿ ನೋಡ್ರಿ. ರೂಮ್ ಅಂತೂ ನೋಡೇ ಬಂದ ಬಿಡೋಣ ಬರ್ರಿ. ನಾನಂತೂ ಮ್ಯಾಗ ಹೊಂಟಿನ ವಿಡಿಯೋ ಮಾಡ್ಕೋತ ಹಂಗೆ ಹೋಗಿ ಏರ್ಕೋತ ಏರ್ಕೋತ ಬಂದ ಬಿಡ್ತು ಮ್ಯಾಗ ರೀ. ನಾವಂತೂ ಈಗ ಚಿಲ್ಕ ತೆಗೆದು ಹೊಂಟವ್ರಿ ಒಳಗೆ. ಇಲ್ಲಿ ನೋಡ್ರಿ, ಎಲ್ಲ ಹಚ್ಚ ಹಸಿರು ವಾತಾವರಣ ರೀ, ಎಲ್ಲ ಕಡೆ ಕಬ್ಬು ರೀ. ಇದು ಮನೆ ಬರ್ತೈತಿ ರೀ ಬಡಕುಂದ್ರಿ ಗ್ರಾಮದಾಗ ರೀ. ರೂಮ್ಗಳು ನೋಡೋಣ, ನಿಮ್ಗೆ ತೋರ್ಸೋಣ ಬರ್ರಿ. ರೂಮ್ ಅಂತೂ ಗಿಚ್ಚ ಇದ್ದು ರೀ, ಹಸ್ತದಾಗ ಮಸ್ತ್ ಅಂತೂ ಕಟ್ಟಿ ಬಿಟ್ಟಾರ್ರಿ. ನಾವು ನೀವು ಹೋಗೋಣ ಬರ್ರಿ ಒಳಗೆ ರೀ. ರೂಮ್ ಅಂತೂ ಹಸ್ತದಾಗ ಮಸ್ತ್ ಇದ್ದು ರೀ, ಪೇಂಟ್ ಅದು ಬರ್ರಿ ಆಗಿತ್ತು ರೀ. ನೀವು ಈ ವಿಡಿಯೋದಾಗ ವಿಡಿಯೋ ನೋಡಿ ಬಿಡ್ರಿ. ಪೇಂಟ್ ಅಂತೂ ಹಸ್ತದಾಗ ಮಸ್ತ್ ಆಗಿತ್ತು ರೀ. ನಾವಂತೂ ವಿಡಿಯೋ ನೋಡಿ ಬಂದು ಬಿಟ್ಟರಿ, ನೀವು ವಿಡಿಯೋ ನೋಡ್ರಿ. ಬೆಳಗಾವಿ ಜಿಲ್ಲೆ ರೀ, ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದಾಗ ಬರ್ತೈತ್ರಿ ಈ ಮನೆ ರೀ. ಪಾಟೀಲ್ ಬ್ರದರ್ಸ್ ಕುರಣಿ ಹೆಬ್ಬಾಳ ಚಿಕ್ಕಾಲಗುಡ್ಡ ಹೋಗೋ ರೋಡ್ಕ ಇದು ಬಡಕುಂದ್ರಿ ಕ್ರಾಸ್ ಅಂದ್ರೆ ಅಲ್ಲೇ ಸಮೀಪ ಬರ್ತೈತ್ರಿ. ಇದು ಹೊರಗಿಂದ ಹಾಲ್ ನೋಡ್ರಿ, ಫುಲ್ ಓಪನ್ ಕದಾರ್ರಿ. ಹಾಲ್ ಮಾತ್ರ ಬೆಲ್ ಬೆಂಕಿ ಐತಿ ರೀ. ಹಾಲ್ ಅಂತೂ ಸಣ್ಣ ಹುಡುಗರಿಗೆ ಆಟ ಆಡಕ ಮಾಡಕ ಫುಲ್ ಇಟ್ಟಿದಾರ್ರಿ. ಅಂದ್ರ ಅರಿವಿ ಅಂತ ಹಾಕಿ ಬಿಟ್ಟಾರ್ರಿ. ಇದು ಹಾಲ್ಕಿಂತ ಮುಂದಿಂದ ಫುಲ್ ಇದನ್ನ ನೋಡ್ರಿ, ಗ್ಯಾಲರಿ ಗ್ಯಾಲರಿ ಇಟ್ಟಿದಾರ್ರಿ. ಮಸ್ತ್ದಾಗ ಮಸ್ತ್ ಮಾಡಿ ಫುಲ್ ನಂಬರ್ ಒನ್ ಅಂತೂ ಕಟ್ಟಿ ಬಿಟ್ಟಿದಾರ್ರಿ. ನಾವು ನಿಮಗೆ ಈ ವಿಡಿಯೋ ಮಾಡ್ಬೇಕಂತ ಹಂಗೆ ನಾನು ಫೋನ್ ತೊಗೊಂಡು ವಿಡಿಯೋ ಮಾಡಕ್ಕೆ ಬಂದ ಬಿಟ್ಟರಿ. ನೀವು ಬಂದಿರ್ಕಿಲ್ಲ ಅಂದ್ರೆ ಬರ್ರಿ.